Hi hello ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ದೃಷ್ಟಿ, ರೀ ನಿಂತ್ಕೊಳ್ಳಿ, ರೀ ಸಾಹುಕಾರ ನಿಂತ್ಕೊಳ್ಳಿ, ಹಲೋ ಮಿಸ್ಟರ್ ದತ್ತ ಶ್ರೀರಾಮ್ ಪಾಟೀಲ್ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ ನಿಂತ್ಕೊಂಡು ದೃಷ್ಟಿ ಹತ್ತಿರ ಬಂದು ಏ ಏನಂದೆ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಅದು ದತ್ತ ಶ್ರೀರಾಮ್ ಪಾಟೀಲ್ ಅಂದೆ ಅಂತ ಹೇಳ್ತಾಳೆ. ಈ ಕಡೆ ಶರಾವತಿ, ನೀನು ಯಾರು ಮುಖ ತೋರಿಸು ಅಂತ ಕೇಳ್ತಾಳೆ. ಅದಕ್ಕೆ ಚಿನ್ಮಯಿ ನಕ್ಕು ಮುಖಕ್ಕೆ ಹಾಕಿರೋ ಮಾಸ್ಕ್ ತೆಗಿತಾನೆ. ಆಗ ಶರಾವತಿಗೆ ಶಾಕ್ ಆಗಿ ನೀನಾ ಅಂತ ಕೇಳ್ತಾಳೆ. ಎಸ್ ಮೇಡಮ್, ನಿಮ್ಮ ಆರಾಧಕ, ನಿಮ್ಮ ಅತಿ ದೊಡ್ಡ ಫ್ಯಾನ್ ನಾನೇ ಚಿನ್ಮಯಿ ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿ, ಇಂಪನ ತಿಲಕ್ನ ದತ್ತುವಿಂದ ತಪ್ಪಿಸಿದ್ದು ನೀನೇನಾ? ಮನೆಯೊಳಗೆ ನುಗ್ಗಿ ದತ್ತುಗೆ ಚಾಕು ಹಾಕೋಕೆ ಹೋಗಿ ದೃಷ್ಟಿಗೆ ಚಾಕು ಹಾಕಿದ್ದು ನೀನೇನಾ? ಇದನ್ನು ನಾನು ನಂಬೋದಾ ಅಂತ ಕೇಳ್ತಾಳೆ. ಅದಕ್ಕೆ ಚಿನ್ಮಯಿ, ಯಾಕೆ ಮೇಡಮ್ ನಂಬಿಕೆ ಬರ್ತಿಲ್ ನಂಬಿಕೆ ಬರ್ತಿಲ್ವಾ? ನೀವು ನಂಬಲೇಬೇಕು. ನೀವು ಅಪಾಯದಲ್ಲಿದ್ದಾಗ ನನ್ನ ಕೈಯಲ್ಲಿ ಆದ ಅಳಿಲು ಸೇವೆ ಮಾಡಿದ್ದು ನಾನೇ. ಅವತ್ತು ದತ್ತನ ಕೈಗೆ ಇಂಪನ ತಿಲಕ್ ಸಿಕ್ ಸಿಲ್ಕೊಂಡಿದ್ರೆ ನನ್ನ ಬಂಡವಾಳ ಆಚೆ ಬರ್ತಂತ ಭಯಪಟ್ಟಿದ್ರಿ ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಶರಾವತಿ, ಆಶ್ಚರ್ಯ ಆಗ್ತಿದೆ ನನಗೆ, ಇಷ್ಟೆಲ್ಲ ಕೆಲಸ ಮಾಡಿ ಪಾಟೀಲ್ ಮನೆದ ದೊಡ್ಡ ಫಂಕ್ಷನ್ಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿ ಯಾರಿಗೂ ಅನುಮಾನ ಬರದೇ ಇರೋ ಹಾಗೆ ನಡ್ಕೋತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ನೀನು ಹುಡ್ತಾನೆ ಕ್ರಿಮಿನಲ್ ಅಂತ, ದತ್ತು ಮೇಲೆ ದ್ವೇಷ ಬೆಳೆಸ್ಕೊಂಡಿರೋ ಪಾಗಲ್ ಅಂತ ಶರಾವತಿ ಹೇಳ್ತಾಳೆ. ಅದಕ್ಕೆ ಚಿನ್ಮಯಿ, ಇದಕ್ಕೆ ಮೇಡಮ್ ನೀವು ನನಗೆ ಇಷ್ಟ ಆಗೋದು, ಬೆರಳನ್ನು ತೋರಿಸಿದ್ರೆ ಹಸ್ತಾನೆ ನುಂಗ್ಬಿಡ್ತೀರಾ ನೀವು ಅಂತ ಚಿನ್ಮಯಿ ಹೇಳ್ತಾನೆ. ಅದಕ್ಕೆ ಶರಾವತಿ, ದತ್ತನ ಮೇಲೆ ದ್ವೇಷ ಇರೋದು ಅರ್ಥ ಆಗುತ್ತೆ, ಆದರೆ ನೇತ್ರ ಜೊತೆ ಪ್ರೀತಿ ಸ್ನೇಹ ಅಂತ ನಾಟಕ ಮಾಡ್ತಿರೋದು ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಚಿನ್ಮಯಿ, ಪ್ರತಿಯೊಂದಕ್ಕೂ ಕಾರಣ ಇದೆ ಮೇಡಮ್, ಕಾರಣ ಇಲ್ಲದೆ ನಾನು ಯಾವ ಕೆಲಸನೂ ಮಾಡಲ್ಲ. ನಾನು ಯಾರು ಅಂತ ನಿಮಗೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗಿದ್ರೂ ಒಬ್ಬ ಇವೆಂಟ್ ಮ್ಯಾನೇಜರ್ ಅಂತ ಅಂದ್ಕೊಂಡಿರ್ತಿದ್ರಿ. ನನಗೆ ನೀವು ಯಾರು, ನಿಮ್ಮ ಫ್ಯಾಮ್ಲಿಯಲ್ಲಿ ಏನೆಲ್ಲ ನಡೀತಿರಿ ನಡೀತಿದೆ, ಯಾರಿಗೆ ಯಾರಿಷ್ಟ, ಯಾರನ್ನು ಇಷ್ಟಪಡಲ್ಲ, ಎಲ್ಲ ಪ್ರೀತಿ ಯಾರನ್ನ ಪ್ರೀತಿಸ್ತಾ ಇದ್ದಾರೆ, ಯಾರನ್ನು ದ್ವೇಷಿಸ್ತಾ ಇದ್ದಾರೆ ಅನ್ನೋದೆಲ್ಲ ನನಗೆ ಗೊತ್ತು ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿಗೆ ಗಾಬರಿ ಆಗುತ್ತೆ. ಈ ಕಡೆ ದತ್ತ, ನನ್ನ ಹತ್ ನನ್ನ ಹೆಸರು ಹಿಡಿದು ಕರೆಯಷ್ಟು ಕೊಬ್ಬು ಬಂತ ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಮತ್ತೆ ಏನು ಮಾಡಲಿ ರೀ ಸಾಹುಕಾರ ನಿಂತ್ಕೊಳ್ಳಿ ಅಂದರೂ ನೀವು ಕೇಳಿಸ್ದೆ ಹಾಗೆ ಹೋಗ್ತಿದ್ರಿ, ಗಂಡನ ಹೆಸರು ಹಿಡಿದು ಕರೆಯೋದು ತಪ್ಪು, ನನಗೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ, ದಾರಿ ಇರಲಿಲ್ಲ ಅಂತ ಏನು ಬೇಕಾದರೂ ಕರೀತೀಯಾ, ಏನು ಬೇಕಾದರೂ ಮಾಡ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಸ್ವಾರಿ ರೀ, ಇನ್ಮೇಲೆ ಹಾಗೆ ಕರಿಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ, ಯಾಕೆ ಹಾಗೆ ಕರೆದೆ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಅದು ನೀವು ಏನು ಕುಡ್ದೆ ತಿಂದೆ ಹಾಗೆ ಹೋಗ್ತಿದ್ರಿ ಅಲ್ಲ, ಅದಕ್ಕೆ ಶರ್ಬತ್ ತಂದೆ ಅಂತ ಹೇಳ್ತಾಳೆ. ಆಗ ದತ್ತ, ನನಗೆ ಬೇಡ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ರೀ ಬೇಡ ಅಂದರೆ ಹೇಗೆ ರೀ, ಇದು ಅಂತ ಇಂಥ ಶರ್ಬತ್ತಲ್ಲ, ಇದನ್ನು ಒಂದು ಸಾರಿ ಕುಡಿದು ನೋಡಿ, ಇದು ದೇಹಕ್ಕೆ ತಂಪು ನೀಡು ನೀಡು ನೀಡುತ್ತೆ. ನೀವು ಯಾವಾಗಲೂ ಬಿಸಿಯಾಗಿ ಓಡ್ತಾ ಇರ್ತೀರಲ್ಲ, ಇದನ್ನು ಕುಡಿದ್ರೆ ನಿಮ್ಮ ತಲೆ ತಂಪಾಗಿರುತ್ತೆ, ತಗೊಳ್ರಿ ಅಂತ ಹೇಳ್ತಾಳೆ. ಅದಕ್ಕೆ ದತ್ತನಿಗೆ ಕೋಪ ಬಂದು ನಿನ್ನ ಅಂತ ಬೈತಿರ್ತಾನೆ. ಆವಾಗ ದೃಷ್ಟಿ, ನೀವು ಈ ಲೋಟ ಇಸ್ಕೊಂಡಿದ್ರೆ ನಾನು ಇಷ್ಟೆಲ್ಲ ಮಾತಾಡ್ತಾ ಇರಲಿಲ್ಲ, ಈಗಲೂ ಇಸ್ಕೊಳ್ಳದೆ ತಡ ಮಾಡಿದ್ರೆ ಅದು ಏನು ಮಾತಾಡ್ಬಿಡ್ತೀನೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ, ಹಾಂ ಬೇಡ ಬೇಡ, ಮೊದಲು ಲೋಟ ಕೊಡು ಅಂತ ಇಸ್ಕೊಂಡು ಶರ್ಬತ್ ಕುಡಿತಾನೆ. ಮತ್ತೆಲ್ಲಿ ಮಾತಾಡ್ತಾಳೆ ಅಂತ ಭಯಕ್ಕೆ ಇಸ್ಕೊಂಡ್ರ ಅಂತ ಕೇಳ್ತಾಳೆ. ಅದಕ್ಕೆ ದತ್ತ ಹ್ಞೂ ಅಂತ ಹೇಳ್ತಾನೆ. ಶರ್ಬತ್ ಕುಡಿದು ತಂಪು ಅನಿಸ್ತಿದೆ ಅಂತ ಹೇಳ್ತಾನೆ. ಆಗ ದೃಷ್ಟಿ, ಅನಿಸ್ತಿದೆ ಅಲ್ವಾ, ಆಗಾಗ ತಲೆ ಬಿಸಿ ಏರಿರೋ ಗಂಡಂದ್ರಿಗೆ ಹೆಂಡ್ತಿರು ಮಾತು ಕೇಳಬೇಕು, ಅದು ನಿಮ್ಮ ಹೆಸರು ಹೇಳಬಾರ್ದು ಅಂದರೆ ಓಕೆ, ಆದರೆ ನನ್ನ ಹೆಸರನ್ನ ನಾನು ಹೇಳ್ಬೋದು ಅಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ದತ್ತ ಅರ್ಥ ಆಗಲಿಲ್ಲ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಅಂದರೆ ನನ್ನ ಪೂರ್ತಿ ಹೆಸರು ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಅಲ್ವಾ, ಅಲ್ಲಿ ನಿಮ್ಮನ್ನು ನನ್ನ ಹೆಸರು ಜೊತೆ ಸೇರಿಸ್ಕೊಂಡು ಹೇಳಿದರೆ ತಪ್ಪಿಲ್ಲ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಹೇಳಿದೆ ಅಂತ ಹೇಳ್ತಾಳೆ. ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನು ಸೀಮಾ ಮನೆ ಬಾಗಿಲ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಅದಕ್ಕೆ ದತ್ತ ಎಲ್ಲ ನನ್ನ ಕರ್ಮ ಅಂತ ಶರ್ಬತ್ನ ಕುಡಿದು ಲೋಟನ ದೃಷ್ಟಿ ಕೈಲಿ ಕೊಟ್ಟು ಹೋಗ್ತಾಳೆ ಹೋಗ್ತಾನೆ. ನನ್ನ ದೊರೆ ನನ್ನ ತುಂಬ ತುಂಬ ಕ್ಯೂಟು ಹಾಗೆ ತುಂಬ ಸ್ವೀಟು ಅಂತ ಹೇಳಿ ಅರ್ಧ ಮಿಕ್ಕಿರೋ ಶರ್ಬತ್ನ ತಾನು ಕುಡಿತಾಳೆ. ಅದನ್ನೆಲ್ಲ ಸೀಮಾ ನೋಡ್ತಿರ್ತಾಳೆ. ಈ ಕಡೆ ನೇತ್ರ ತುಂಬ ಟೆನ್ಷನ್, ಛೇ ಈ ಗಂಡಸರ ಜನ್ಮನೇ ಇಷ್ಟೇ, ಈ ಚಿನ್ಮಯ್ಗೆ ಏನಾಗಿದೆ, ಒಂದ್ಸಲ ಖುಷಿಯಾಗಿ ಮಾತಾಡ್ತಾನೆ, ಇನ್ನೊಂದ್ಸಲ ಫ್ಲರ್ಟ್ ಮಾಡ್ತಾನೆ, ಇನ್ನೊಂದ್ಸಲ ಫ್ರೆಂಡ್ಲಿಯಾಗಿರ್ತಾನೆ, ಔಟಿಂಗ್ ಅಂತ ಕರ್ಕೊಂಡು ಹೋಗಿ ಇದ್ದಕ್ಕಿದ್ದ ಹಾಗೆ ಮಿಸ್ ಆಗಿಬಿಡ್ತಾನೆ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಮೆಸೇಜ್ ಮಾಡಿದರೆ ಮೆಸೇಜ್ಗೂ ರಿಪ್ಲೈ ಇಲ್ಲ, ಛೇ ಇವನು ಈ ಥರ ಆದರೆ ಬಜರಂಗಿ ಇನ್ನೊಂದು ಥರ. ನಾನು ಚಿನ್ಮಯ್ ಜೊತೆ ಫ್ರೆಂಡ್ಲಿಯಾಗಿ ಓಡಾಡ್ತಾ ಇದ್ದರೆ ಅವನಿಗೆ ಇದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಚಿನ್ಮಯ್ ಜೊತೆ ಮಾತಾಡಬೇಡ, ಚಿನ್ಮಯ್ ಸರಿ ಇಲ್ಲ, ಅವನು ಬ್ರೋ ಬ್ಯಾಕ್ಗ್ರೌಂಡ್ ನೋಡಿಕೊಂಡು ನಿನ್ನ ಪ್ರೀತಿ ಮಾಡೋ ನಾಟಕ ಮಾಡ್ತಿದ್ದಾನಂತ ಹೇಳ್ತಾನೆ. ಅಲ್ಲ, ನನಗಿಂತ ಹೆಚ್ಚಾಗಿ ಇವನಿಗೆ ಗೊತ್ತಿದೆಯಾ? ಬಜರಂಗಿ ಜಲಸಿಗೆ ಇದನ್ನೆಲ್ಲ ಹೇಳ್ತಾ ಇದ್ದಾನ ಅಥವಾ ಈ ಚಿನ್ಮಯ್ ಇರೋದೇ ಹಾಗೇನಾ? ನಾನು ಟೋಟಲಾಗಿ ಕನ್ಫ್ಯೂಸ್ ಆಗ್ತಾ ಇದ್ದೀನಿ. ನಾನು ಯಾರು ಯಾರು ರೈಟು ಯಾರು ರಾಂಗ್ ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಬಜರಂಗಿ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದಾಗಲೇ ನೀನು ನನ್ನನ್ನು ಪ್ರೀತಿ ಒಪ್ಕೊಂಡಿದ್ರೆ ಯಾವ ಫ್ರೆಂಡ್ಶಿಪ್ಪು ಬೇಕಾಗಿರಲಿಲ್ಲ, ನೀನು ಈ ಥರ ಕೋಪ ಮಾಡ್ಕೊಳ್ಳೋ ಅಗತ್ಯನೇ ಇರ್ತಿದ್ದಿಲ್ಲ ಇರ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಬಜರಂಗಿ ಒಬ್ಬನೇ ನಿಂತ್ಕೊಂಡು ನಾನು ಕೋಪ ಮಾಡ್ಕೊಳ್ಳದೆ ಇದ್ದಿದ್ರೆ ನೇತ್ರಾಗೆ ತಲೆಗೆ ಹೋಗ್ತಿರ್ಲಿಲ್ಲ, ಕೋಪ ಮಾಡ್ಕೊಂಡು ಹೇಳಿದ್ನ ಹೊಟ್ಟೆಗೆ ಹೊಟ್ಟೆ ಊರಿಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಆ ಚಿನ್ಮಯ್ ಒಬ್ಬ ಫ್ರೆಂಡ್ ಅಂತ ನೇತ್ರನಿಗೆ ಫ್ರಾಡ್ ಅಂತ ಹೇಗೆ ಅರ್ಥ ಮಾಡಿಸ್ಲಿ? ನನಗೆ ನೇತ್ರ ಭವಿಷ್ಯದ ಮೇಲೆ ಚಿಂತೆ ಇದೆ ಹೊರತು ಅವ್ರು ಯಾರ ಜೊತೆ ಸುತ್ತಾಡ್ತಾ ಇದ್ದಾಳೆ, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅನ್ನೋ ಹೊಟ್ಟೆ ಉರಿ ಇಲ್ಲ. ಈ ಹುಡುಗಿಗೆ ನಾನು ಹೇಗೆ ಬುದ್ಧಿ ಹೇಳಿ ಅಂತ ಒಬ್ಬನೇ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ನೇತ್ರ, ನಾ ಈಗ ಏನು ಮಾಡಬೇಕು, ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಮನಸ್ಸು ಮನಸ್ಸು ಹೇಳಿದ್ನ ಕೇಳು ಅಂತ ಹೇಳ್ತಾರೆ ಈ ಅಂತಾರೆ. ಇವಾಗ ನನ್ನ ಮನ್ಸು ಮಾತು ಕೇಳಬೇಕಾ, ಏನು ಮಾಡಲಿ ನಾನು ಈಗ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಬಜರಂಗಿ, ನನಗೆ ನೇತ್ರ ಮನಸ್ಸನ್ನು ನೋಯಿಸೋದಕ್ಕೂ ಇಷ್ಟ ಇಲ್ಲ, ಹಾಗಂತ ಅವಳನ್ನು ಅಪಾಯಕ್ಕೆ ತಳ್ಳೋಕ್ಕೂ ಆಗಲ್ಲ. ಛೇ, ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ, ಇದನ್ನು ಹೇಗೆ ಅರ್ಥ ಮಾಡಿಸ್ಲಿ ಅಂತ ಅನ್ಕೋತಾ ಅನ್ಕೋತಿರ್ತಾನೆ. ಈ ಕಡೆ ನಾ ನೇತ್ರ, ನಾ ಈಗೇನು ಮಾಡಬೇಕು, ಬಜರಂಗಿ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದು ನನಗೆ ನೀನೇ ಗೈಡ್ ಮಾಡಬೇಕು. ಎಲ್ಲರೂ ಹಾರ್ಟ್ ಹೇಳ್ದಂಗೆ ಕೇಳು ಅಂತಾರೆ, ಆದರೆ ಈಗ ನಾನು ನಿನ್ನನ್ನು ನಂಬಿದ್ದೀನಿ, ನಾನು ಏನು ಮಾಡಲಿ ಅಂತ ಹೊರಗೆ ಬಾಲ್ಕ ಹೊರಗೆ ಬಂದು ಬಜರಂಗಿನ ನೋಡ್ತಾಳೆ. ಬಜರಂಗಿನೂ ನೇತ್ರನ ನೋಡ್ತಾನೆ. ಈ ಕಡೆ ಚಿನ್ಮಯಿ, ಏನೇ ಆಗಲಿ ದತ್ತಾಬಾಯಿ ನೆಮ್ಮದಿನ ಕೆಡಿಸಬೇಕು ಅಂತ ಆಸೆ ಪಡ್ತಿರೋ ನೀವು, ನಿಮ್ಮ ಆಸೆ ಕೈಗೂಡಲಿ ಅಂತ ಹಾರೈಸ್ತೀನೋ ನಾನು ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿ ಅದೇ ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಚಿನ್ಮಯಿ, ಯಾಕೆ ಅಂದರೆ ನಿಮ್ಮ ತಮ್ಮನ ಕಂಡ್ರೆ ನನಗೂ ಆಗಲ್ಲ ಅದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿ, ನನಗೆ ಒಂದು ಅನುಮಾನ, ದೂರ ಇದ್ಕೊಂಡೇ ಇಂಪನ ತಿಲಕನ ಸೇಫ್ ಮಾಡಿದೆ, ಆದರೆ ದೃಷ್ಟಿ ವಿಷಯದಲ್ಲಿ ಹತ್ತಿರ ಇದ್ದು ಇನ್ನೂ ನನ್ನ ಯಾಕೆ ಭೇಟಿಯಾಗೋದಕ್ಕೆ ಒಪ್ಕೊಳ್ಳಿಲ್ಲ?
ನನಗೆ ಯಾಕೆ ನೀನು ಯಾರು ಅಂತ ಪರಿಚಯ ಮಾಡ್ಕೊಳ್ಳಿಲ್ಲ ಅಂತ ಶರಾವತಿ ಕೇಳ್ತಾಳೆ. ಅದಕ್ಕೆ ಚಿನ್ಮಯಿ, ಅದಕ್ಕೆ ಕಾರಣನೇ ನೇತ್ರ. ನೇತ್ರ ಮುಖಾಂತರ ನಾನು ನಿಮ್ಮ ಮನೆಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ. ನೇತ್ರಗೆ ಹತ್ರನೂ ಆಗಿದ್ದೀನಿ, ಆಗ್ತಿದ್ದೀನಿ ಕೂಡ. ಆಗ ಹತ್ತಿರ ಆಗಿ ನಿಮ್ಮ ಹತ್ತಿರ ಬಂದ ಮೇಲೆ ನಾನು ಯಾರು ಅಂತ ಹೇಳೋಣ ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ. ಶೈ ಅದಕ್ಕೆ ಶರಾವತಿ, ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಯಾಕೆ ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಚಿನ್ಮಯಿ ಜೋರಾಗಿ ದತ್ತಾಬಾಯಿ ಸರ್ವನಾಶಕ್ಕೆ ಅಂತ ಹೇಳ್ತಾನೆ. ದತ್ತ ಶ್ರೀರಾಮ್ ಪಾಟೀಲ್ ಚಿತ್ರ ಹಿಂ ಹಿಂಸೆ ಅನುಭವಿಸಬೇಕು, ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ನರಳಬೇಕು. ಹಾಗೆ ನರಳಿಸೋಕೆ ನೀವು ಪ್ರಯತ್ನ ಪಡ್ತಿದ್ದೀರಿ. ನಿಮ್ಮ ಜೊತೆ ನಾನು ಕೈ ಜೋಡಿಸಿದ್ರೆ ಆದಷ್ಟು ಬೇಗ ಗುರಿ ಮುಟ್ಬೋದು. ಶರಾವತಿ ಮೇಡಮ್, ನಾವಿಬ್ಬರು ಕೈ ಜೋಡಿಸಿದ್ರೆ ದತ್ತನ ಸರ್ವನಾಶ ನೋಡ್ಬೋದು, ಕೈ ಜೋಡಿಸಿ ಮೇಡಮ್ ಅಂತ ಕೇಳ್ತಾನೆ. ಅದಕ್ಕೆ ಶರಾವತಿ, ಅದಕ್ಕೆ ಮೊದಲು ದತ್ತು ಮೇಲೆ ನಿನಗೆ ಯಾಕೆ ಇಷ್ಟು ಕೋಪ ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಚಿನ್ಮಯಿ, ಯಾಕಂದರೆ ನಿಮ್ಮ ಶತ್ರು ದತ್ತ ಶ್ರೀರಾಮ್ ಪಾಟೀಲ್ ನನ್ನ ಜೀವನದ ದೊಡ್ಡ ಶತ್ರು ಅಂತ ಹೇಳ್ತಾನೆ. ಈ ಕಡೆ ದೃಷ್ಟಿ, ಇವತ್ತು ನನ್ನ ದೊರೆಗೆ ದೃಷ್ಟಿ ತೆಗಿಬೇಕು, ಅಮ್ಮಿನ ಅಮ್ಮನ ಹತ್ರ ಬಂದು ತಪ್ಪಾಯಿತು ಅಂತ ಕೇಳಿದ್ದು ಅಲ್ಲದೆ ಅಕ್ಕನ ನೋಡಬೇಕು, ಅವಳಿಗೆ ಏನಾದರೂ ಸಹಾಯ ಮಾಡಬೇಕಿದ್ರೆ ಮಾಡ್ತೀನಿ ಅಂದರು. ಅಲ್ಲ ನನ್ನ ಬಂಗಾರ, ನನ್ನ ಮುದ್ದು ದೊರೆ ಅಂತ ಮನಸ್ಸಲ್ಲೇ ಹೇಳ್ಕೊತಾ ಬರ್ತಿರ್ತಾಳೆ. ಅಷ್ಟರಲ್ಲಿ ನೇತ್ರ ಏನೋ ಟೆನ್ಷನಲ್ಲಿರೋದು ನೋಡಿ ಇವರಿಗೆ ಏನಾಯಿತು, ಯಾಕೆ ಕೋಪದಲ್ಲಿದ್ದಾರೆ ಅಂತ ನೇತ್ರ ಹತ್ರ ಬಂದು, ನೇತ್ರಮ್ಮ ಏನಾಯಿತು, ಯಾಕೆ ಕೋಪದಲ್ಲಿದ್ದೀರಿ, ಫೋನ್ ಯಾಕೆ ಬಿಸಾಕಿದ್ರಿ, ಏನಾದರೂ ಯಾರಾದರೂ ಏನಾದರೂ ಅಂದ್ರ ಅಂತ ಕೇಳ್ತಾಳೆ. ಅದಕ್ಕೆ ನೇತ್ರ, ತಿಂದಿರೋ ಪಾತ್ರೆ ನಿನಗೋಸ್ಕರ ಕಾಯ್ತಿದೆ, ಹೋಗು ತೊಳಿ ಹೋಗು ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ, ನೇತ್ರಮ್ಮ ಅಲ್ಲ ನಿಮ್ಮ ಕಣ್ಣಲ್ಲಿ ನೀರಿದೆ, ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ನೇತ್ರ, ನನಗೆ ಅಮ್ಮ ತಾಯಿ ಅಂತ ಹೇಳಿ ಇನ್ನಷ್ಟು ಕೋಪ ಬರಿಸ್ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ, ಅಲ್ಲ ನೇತ್ರಮ್ಮ ಯಾವ ವಿಷಯಕ್ಕೆ ಟೆನ್ಷನ್ ಆಗಿದ್ರಿ, ಏನಂತೂ ಏನಂತಾದರೂ ಹೇಳ್ಬೋದು ಅಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ನೇತ್ರ, ಸ್ಟಾಪ್ it, ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ ನನ್ನ ವಿಷಯಕ್ಕೆ ತಲೆ ಹಾಕಬೇಡ ಅಂತ, ದೂರ ಇರು ಅಂತ. ನೀನು ಯಾರೇ ನನ್ನ ಬಗ್ಗೆ ವಿಚಾರಿಸೋದಕ್ಕೆ, ನೀವು ಒಬ್ಬಳು ಕೆಲಸದವಳು, ಕೆಲಸ ಕಸ ಮುಸ್ರೆ ಪಾತ್ರೆ ತೊಳ್ಕೊಂಡು ಬಿದ್ದಿರು, ನನ್ನ ತಂಟೆಗೆ ಬರಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ ಹೋಗ್ತಾಳೆ. ಅವಳ ಹಿಂದೆನೇ ನೇತ್ರಮ್ಮ ನಿಂತ್ಕೊಳ್ಳಿ ಅಂತ ದೃಷ್ಟಿನೂ ಹೋಗ್ತಾಳೆ. ನೇತ್ರ ಮನೆ ಒಳಗಡೆಗೆ ಬಂದು ಬಾ ಬಾಗಿಲು ಹಾಕೋತಾಳೆ. ಹೊರಗಡೆಯಿಂದ ದೃಷ್ಟಿ ಬಾಗಿಲು ಬಡಿದು, ನೇತ್ರಮ್ಮ ಏನಾಯಿತು ಅಂತಾದರೂ ಹೇಳಿ, ಈಗ ನಾ ಏನು ಮಾಡಲಿ, ತುಂಬ ಕೋಪದಲ್ಲಿದ್ದಾರೆ, ಅಳ್ತಾ ಫೋನ್ ಬಿಸಾಕಿದ್ರು, ಅಳ್ತಾ ರೂಮ್ ಬಾಗಿಲು ಹಾಕೊಂಡ್ರು, ಏನೋ ದೊಡ್ಡದಾಗಿ ಸಮಸ್ಯೆ ಆಗಿದೆ, ಏನಾದರೂ ಮಾಡಿಕೊಂಡ್ರೆ ಏನಪ್ಪ ಗತಿ ಅಂತ ನೇತ್ರಮ್ಮ ಬಾಗಿಲು ತೆಗೀರಿ ಅಂತ ಬಾಗಿಲು ಬಡಿತಾನೆ, ಒಳಗಡೆ ಬಡಿತಾಳೆ. ಒಳಗಡೆಯಿಂದ ಲೀವ್ ಮೀ ಅಲೋನ್, ನನ್ನನ್ನು ಒಂಟಿಯಾಗಿರೋಕೆ ಬಿಡ್ತೀಯಾ, ನಿನಗೆ ನನ್ನ ವಿಷಯದಲ್ಲಿ ತಲೆ ಹಾಕಬೇಡ ಅಂತ ಒಂದ್ಸಾರಿ ಹೇಳಿದರೆ ಅರ್ಥ ಆಗಲ್ವಾ, ಯಾಕೆ ನನ್ನ ಜೀವ ಹಿಂಡ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ದೃಷ್ಟಿ, ನೀವು ಹೋಗು ಅಂದ ತಕ್ಷಣ ಹೋಗಿದ್ರೆ ಹಿಂದೆ ಅದು ಯಾವುದೋ ಹುಡುಗನ ಜೊತೆ ಸಮಸ್ಯೆ ಆಗಿತ್ತು ಅಲ್ಲ, ಆ ಥರ ಆಗ್ತಿತ್ತು. ನೇತ್ರಮ್ಮ ಬಾಗಿಲು ತೆಗೀರಿ, ಅದು ಏನಾಯಿತು ಅಂತ ಹೇಳಿ, ಬಾಗಿಲು ತೆಗೀರಿ ದೃಷ್ಟಿ ಅಂತ ಕೇಳ್ತಿರ್ತಾಳೆ. ಒಳಗಡೆಯಿಂದ ನೇತ್ರ, ಸುಮ್ಮನೆ ಹೋಗೆ, ನೀನು ಯಾರು ಅಂತ ನನ್ನ ಕಥೆನ ಹೇಳ್ಕೊಂಡು ಕೂತ್ಕೊಳ್ಳೋಕೆ, ಗೆಟ್ ಔಟ್ ಅಂತ ಹೇಳ್ತಾಳೆ. ಹೊರಗಡೆಯಿಂದ ದೃಷ್ಟಿ, ನೋಡಿ ನೀವು ನನ್ನ ನೀವು ನನ್ನ ನಾದ್ನಿ, ಈಗ ನೀವು ದುಃಖದಲ್ಲಿದ್ದೀರಿ, ನಿಮ್ಮ ಒಬ್ಬರನ್ನ ಬಿಟ್ಟು ಹೋಗೋ ಮಾತೇ ಇಲ್ಲ, ಬಾಗಿಲು ತೆಗೀರಿ ನೀವು ಅಂತ ಹೇಳ್ತಾಳೆ. ಅದಕ್ಕೆ ನೇತ್ರ, ಏ ದೃಷ್ಟಿ ನನಗೆ ಕೋಪ ಬರಿಸ್ಬೇಡ, ನನಗೆ ಕೋಪ ಬಂದರೆ ಅಷ್ಟೇ ಅಂತ ಹೇಳ್ತಾಳೆ. ಈ ಕಡೆ ದೃಷ್ಟಿ, ಸಮಸ್ಯೆ ಏನು ಅಂತ ಗೊತ್ತಾದರೆ ಬಗೆಹರಿಸ್ಬೋದು, ಹೀಗೆ ಬಾಗಿಲು ಹಾಕೊಂಡ್ರೆ ಏನು ಅಂತ ಅನ್ಕೊಳ್ಳೋದು ನೇತ್ರಮ್ಮ, ಬಾಗಿಲು ತೆಗೀರಿ ಅಂತ ಹೇಳುವಾಗ ಅಲ್ಲಿಗೆ ದತ್ತ ಬರ್ತಾನೆ. ತುಂಬ ಕೋಪದಲ್ಲಿದ್ದ ನೇತ್ರ ಬಂದು ಬಾಗಿಲು ತೆಗೆದು ದೃಷ್ಟಿನ ತಳ್ತಾಳೆ. ಅದನ್ನು ದತ್ತ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.